ಈ ಪ್ರಪಂಚ ಒಂದು ಪುಸ್ತಕ ಇದ್ದಂತೆ. ದೇಶ ಸುತ್ತುವವರು ಮಾತ್ರ ಅದನ್ನು ಓದಲು ಸಾಧ್ಯ. ಉಳಿದವರು ಕೇವಲ ಒಂದು ಪುಟವಾಗಿ ಉಳಿದು ಬಿಡುತ್ತಾರೆ. ರಕ್ತ ಇಲ್ಲದೆ ದೇಹ ಹೇಗೆ ಬದುಕಲು ಸಾಧ್ಯವಿಲ್ಲವೋ ಹಾಗೆಯೇ ಶ್ರದ್ಧೆ ಮತ್ತು ಪ್ರಾರ್ಥನೆ ಇಲ್ಲದೆ ಆತ್ಮವು ಬದುಕಲು ಸಾಧ್ಯವೇ ಇಲ್ಲ. ಧೈರ್ಯ ಎಂದರೆ ಕೇವಲ ಹೊಡೆದಾಟಕ್ಕೆ ಇಳಿಯೋದು ಅಲ್ಲ, ಬದುಕಿನ ಸಮಸ್ಯೆಗಳಿಗೆ ಪರಿಹಾರ ಕಂಡುಹಿಡಿಯಬಲ್ಲ ಸಾಮರ್ಥ್ಯ ಮತ್ತು ನಿನ್ನ ಪ್ರೆಷರ್ನಲ್ಲಿ ಪರಿಸ್ಥಿತಿ ನಿಭಾಯಿಸುವ ತಾಕತ್ತು ಒಂದು ರೀತಿಯ ಧೈರ್ಯವಿದ್ದಂತೆ. ಕಳೆದು ಹೋದ ದಿನಗಳ ಬಗ್ಗೆ ಚಿಂತಿಸುವುದನ್ನು ಇಂದಿನಿಂದಲೇ ನಿಲ್ಲಿಸಿಬಿಡು. ಆಗ ಬರುವ ನಾಳೆಗಳು ಸುಂದರವಾಗಿರುತ್ತೆ. ನಿನ್ನಿಂದ ಎಲ್ಲವೂ ಸಾಧ್ಯ. ಈ ಪ್ರಪಂಚದಲ್ಲಿ ಅಸಾಧ್ಯ ಅನ್ನೋದು ಯಾವುದೂ ಇಲ್ಲ. ಈ ಜಗತ್ತಿನಲ್ಲಿ ಯಾವುದು ಮೇಲಲ್ಲ ಕೀಳಲ್ಲ, ಸಮಾನರೂ ಅಲ್ಲ. ಪ್ರತಿಯೊಬ್ಬರೂ ಕೂಡ ಹೋಲಿಕೆಗೆ ಸಿಗದ ವಿಶಿಷ್ಟ ವ್ಯಕ್ತಿಗಳಾಗಿರುತ್ತಾರೆ. ನಿನ್ನ ಬದುಕು ಹೇಗಿರಬೇಕು ಗೊತ್ತಾ? ಬೆಳಿಗ್ಗೆ ಎದ್ದಾಗ ದೃಢ ನಿರ್ಧಾರ ಇರಬೇಕು. ರಾತ್ರಿ ಮಲಗುವಾಗ ಆತ್ಮತೃಪ್ತಿ ಇರಬೇಕು. ಪೂರ್ತಿ ಸಿಹಿಯಾಗಬಾರದು, ಪ್ರಪಂಚ ನುಂಗಿ ಬಿಡುತ್ತೆ. ಪೂರ್ತಿ ಕಹಿ ಆಗಬಾರದು, ಪ್ರಪಂಚ ಉಗಿದು ಬಿಡುತ್ತೆ. ಪ್ರಭಾವ ನೋಡಿ ಹತ್ತಿರ ಬರುವವರಿಗಿಂತ ಸ್ವಭಾವ ನೋಡಿ ಹತ್ತಿರ ಬರುವವರು ನಿಜವಾದ ಹಿತಚಿಂತಕರಾಗಿರುತ್ತಾರೆ. ಅವರೇ ನಿಮ್ಮನ್ನು ಕೈ ಹಿಡಿದು ನಡೆಸ್ತಾರೆ. ಬಯಸಿದ್ದೆಲ್ಲ ಈಡೇರಿದ್ರೆ ಈ ಪ್ರಪಂಚದಲ್ಲಿ ರಸನೇ ಇರುವುದಿಲ್ಲ. ಬೆವರು ಸುರಿಸಿ ಗಳಿಸಿದ್ದಕ್ಕೆ ಬೆಲೆ ಹೆಚ್ಚಿರುತ್ತದೆ. ಮನುಷ್ಯನ ಅಮೂಲ್ಯವಾದ ಅಂಗ ಜ್ಞಾನ ತುಂಬಿದ ಮೆದುಳಲ್ಲ, ಪ್ರೀತಿ ತುಂಬಿರುವ ಹೃದಯ, ಆಲಿಸುವ ಕಿವಿಗಳು ಮತ್ತು ಸಹಾಯ ಮಾಡುವ ಕೈಗಳಿರುತ್ತೆ. ಸಮಯ ಅಮೂಲ್ಯವಾದದ್ದು. ವ್ಯರ್ಥಗೊಳಿಸುವ ಪ್ರತಿಯೊಂದು ಕ್ಷಣವೂ ನಿನ್ನನ್ನು ಬಡತನದ ಕಡೆಗೆ ಕರೆದೊಯ್ಯುತ್ತೆ. ಸಮಯವನ್ನು ಯಾವತ್ತೂ ವ್ಯರ್ಥ ಮಾಡಬೇಡ. ಯಶಸ್ಸು ಯಾವತ್ತೂ ನಿನ್ನನ್ನು ಹುಡುಕಿಕೊಂಡು ಬಂದು ಕಿರೀಟ ತೊಡಿಸುವುದಿಲ್ಲ, ನೀನು ಅದನ್ನು ಬೆನ್ನಟ್ಟಿ ಹೋಗಬೇಕು. ಕಾದ ಹಂಚಿನ ಮೇಲೆ ಬಿದ್ದ ನೀರು ಹಾರಿ ಹೋಗುತ್ತೆ. ಎಲೆ ಮೇಲೆ ಬಿದ್ದರೆ ಹೊಳೆಯುತ್ತೆ, ಚಿಪ್ಪಿನೊಳಗೆ ಬಿದ್ದರೆ ಮುತ್ತಾಗುತ್ತೆ. ಸಂಘದಿಂದ ನಿನ್ನ ಭವಿಷ್ಯ ನಿರ್ಧಾರ ಆಗುತ್ತೆ. ನಿನ್ನ ಬಗ್ಗೆ ಯೋಚನೆ ಮಾಡಲು ನಿನ್ನ ಮೆದುಳು ಬಳಸು. ಇನ್ನೊಬ್ಬರ ವಿಷಯಕ್ಕೆ ಬಂದಾಗ ಹೃದಯದಿಂದ ಸ್ಪಂದಿಸು. ಇನ್ನೊಬ್ಬರ ತಪ್ಪು ಹುಡುಕಲು ತುಂಬಾ ಬುದ್ಧಿವಂತಿಕೆ ಬೇಕಾಗಿಲ್ಲ. ಇನ್ನೊಬ್ಬರ ಒಳ್ಳೆಯತನ ಮೆಚ್ಚಿಕೊಳ್ಳಲು ದೊಡ್ಡ ಹೃದಯ ಬೇಕಾಗುತ್ತೆ. ಬದಲಾವಣೆ ಇಲ್ಲದೆ ಯಾವುದೇ ಪ್ರಗತಿ ಸಾಧ್ಯವಿಲ್ಲ. ಯಾರು ತನ್ನ ಮನಸ್ಥಿತಿಯನ್ನು ಬದಲಾಯಿಸಿಕೊಳ್ಳುವುದಿಲ್ಲವೋ ಅವರು ತಮ್ಮ ಜೀವನದಲ್ಲಿ ಏನು ಕೂಡ ಕಡಿದು ಕಟ್ಟಿ ಹಾಕಲು ಸಾಧ್ಯವಿಲ್ಲ. ಮನುಷ್ಯ ಹೆಚ್ಚು ಬದುಕೋದಕ್ಕೆ ಹಣ ಬೇಕಾಗಿಲ್ಲ. ಬೇರೆಯವರನ್ನು ನೋಡಿ ಬದುಕಬೇಕಾದರೆ ನಮ್ಮ ಹತ್ರ ಎಷ್ಟು ಹಣ ಇದ್ರೂ ಸಾಕಾಗಲ್ಲ. ಎಲ್ಲ ಅನುಭವಗಳು ನಮಗೆ ಆಗಬೇಕೆಂದಿಲ್ಲ. ಇನ್ನೊಬ್ಬರ ಸರಿತಪ್ಪುಗಳಿಂದ, ಅವುಗಳ ನಡೆಗಳಿಂದ ಪಾಠ ಕಲಿಯಬೇಕು. ಒಂಟಿಯಾಗಿರುವಾಗ ಯೋಚನೆಗಳ ಮೇಲೆ ಸದಾ ನಿಗಾ ಇರಲಿ. ಗುಂಪಿನಲ್ಲಿ ಇರುವಾಗ ಮಾತಿನ ಮೇಲೆ ಸದಾ ಎಚ್ಚರ ಇರಲಿ.
ಇಲ್ಲಿ ಕಷ್ಟಪಡಬೇಕು, ಬೆವರರಿಸಬೇಕು, ಧೈರ್ಯದಿಂದ ಬಂದ ಅಡೆತಡೆಗಳನ್ನು ಎದುರಿಸಿ ಗೆಲ್ಲಬೇಕು. ಆಗ ಮಾತ್ರ ರಾಜನ ಸಿಂಹಾಸನ ನಿನಗೆ ಸಿಗುವುದು. ದುಃಖ ಯಾರಿಗಿಲ್ಲ, ಆಗೋದೆಲ್ಲ ಒಳ್ಳೆಯದಕ್ಕೆ. ನೀನು ಯಾವಾಗಲೂ ನಗು ನಗುತ್ತಾ ಇರು. ಬೆವರ ಹನಿ ಭರವಸೆ ಕೊಡುತ್ತೆ, ಕಣ್ಣೀರ ಹನಿ ಬದುಕು ಕಲಿಸುತ್ತದೆ. ಪ್ರತಿ ನೋವು ಒಂದು ಪಾಠವನ್ನು ಕಲಿಸುತ್ತದೆ. ಪ್ರತಿ ಪಾಠ ವ್ಯಕ್ತಿಯನ್ನು ಬದಲಾಯಿಸಿಬಿಡುತ್ತದೆ. ಹಾಲಿನ ಆಯಸ್ಸು ಕೇವಲ ಒಂದು ದಿನ, ಮೊಸರಿನ ಆಯಸ್ಸು 2 ದಿನ, ಬೆಣ್ಣೆಯ ಆಯಸ್ಸು ಕೇವಲ 3 ದಿನ. ಆದರೆ ತುಪ್ಪ ದೀರ್ಘಾಯುಷ್ಯವನ್ನು ಹೊಂದಿರುತ್ತದೆ. ಒಂದು ದಿನದಲ್ಲಿ ಹಾಳಾಗುವ ಹಾಲಿನಲ್ಲಿ ಚಿರಕಾಲ ಉಳಿಯುವ ತುಪ್ಪ ಅಡಗಿರುತ್ತದೆ. ಹಾಗೆ ನಿನ್ನಲ್ಲಿ ಅನಂತ ಶಕ್ತಿಗಳು ಅಡಗಿರುತ್ತವೆ. ಅದಕ್ಕಾಗಿ ನೀನು ಯಾಕೆ ಒಂದು ಎರಡು ದಿನ ಕೆಟ್ಟದಾಯಿತು ಅಂತ ನಿನ್ನ ಇಡೀ ಜೀವನವನ್ನೇ ದೂಷಿಸುತ್ತಾ ಇದ್ದೀಯ? ಸ್ವಲ್ಪ ಜ್ಞಾನ ಹಾಗೂ ಆಲೋಚಿಸಿ ತೆಗೆದುಕೊಳ್ಳುವ ನಿರ್ಧಾರಗಳನ್ನು ನಿನ್ನನ್ನು ಉತ್ತಮ ವ್ಯಕ್ತಿ ಹಾಗೂ ಶಕ್ತಿಶಾಲಿಯನ್ನಾಗಿ ಮಾಡುತ್ತದೆ. ಯಶಸ್ಸು ಅನ್ನೋದು ಜಗತ್ತಿಗೆ ನಿನ್ನನ್ನು ಪರಿಚಯಿಸುತ್ತೆ. ಅದೇ ಸೋಲು ಅನ್ನೋದು ಜಗತ್ತನ್ನು ನಿನಗೆ ಪರಿಚಯ ಮಾಡಿಸುತ್ತೆ. ಯಶಸ್ವಿನಿ ಆಗ್ತೀನಿ ಎಂಬ ನಿರ್ಧಾರ ನಿನ್ನಲ್ಲಿ ಪ್ರಬಲವಾಗಿದ್ದರೆ ಸೋಲು ಯಾವತ್ತೂ ನಿನ್ನನ್ನು ಹಿಮ್ಮೆಟ್ಟಿಸುವುದಿಲ್ಲ. ನೀನು ಕೋಪಿಸಿಕೊಳ್ಳುವ ಪ್ರತಿ ನಿಮಿಷನೂ ಪ್ರತಿ 60 ಸೆಕೆಂಡುಗಳ ಅಮೂಲ್ಯವಾದ ಸಂತೋಷವನ್ನು ಕಳೆದುಕೊಳ್ಳುತ್ತಾ ಇದ್ದೀಯಾ ಅಂತ ಅರ್ಥ. ಎಲ್ಲಿ ಹಣ ಇರುತ್ತೋ ಅಲ್ಲಿ ಮಿತ್ರ, ಎಲ್ಲಿ ಹಣ ಇರುತ್ತೋ ಅಲ್ಲಿ ಬಾಂಧವರು, ಎಲ್ಲಿ ಹಣ ಇರುತ್ತೋ ಅಲ್ಲಿ ಯಶಸ್ಸು. ಹಣ ಇದ್ದವರು ಎಲ್ಲರನ್ನೂ ಆಕರ್ಷಿಸುತ್ತಾರೆ. ಈ ಪ್ರಪಂಚದಲ್ಲಿ ಹಣ ಇದ್ದವನು ಮಾತ್ರ ಈ ಪ್ರಪಂಚದಲ್ಲಿ ಜೀವಿಸುವುದಕ್ಕೆ ಸಾಧ್ಯ. ನೀನು ಕೂಡ ಹಾಗೆ ಯಾವತ್ತೂ ಶ್ರಮ ಪಡ್ತಾನೆ ಇರಬೇಕು. ನಿನ್ನ ಶ್ರಮಕ್ಕೆ ಪ್ರತಿಫಲ ನಿನಗೆ ಸಿಕ್ಕೇ ಸಿಗುತ್ತೆ. ಗೊಂದಲಗಳು, ಹಿಂಜರಿಕೆಗಳು, ಪ್ರಯತ್ನಗಳು, ವೈಫಲ್ಯಗಳು, ಅವಮಾನಗಳು, ತಿರುವುಗಳು ಹಾಗೆ ಹತಾಶೆಗಳು ಇನ್ನು ಇತ್ಯಾದಿಗಳನ್ನು ಅನುಭವಿಸಿದ ನಂತರವೇ ನೀನು ನಿನ್ನ ಯಶಸ್ಸನ್ನು ಪಡೆಯುವುದಕ್ಕೆ ಸಾಧ್ಯ. ವೈಫಲ್ಯ ಎಂಬ ರೋಗವನ್ನು ಕೊಲ್ಲಲು ಆತ್ಮವಿಶ್ವಾಸ ಹಾಗೂ ಕಠಿಣ ಎಂಬ ಕೆಲಸಗಳು ಅತ್ಯುತ್ತಮ ಔಷಧಿಗಳಾಗಿವೆ. ಸೂರ್ಯನಂತೆ ಹೊಳೆಯುವ ಆಸೆ ನಿನಗಿದ್ದರೆ ಮೊದಲು ಸೂರ್ಯನಂತೆ ಹೊತ್ತಿ ಉರಿಯುವುದನ್ನು ಕಲಿಯಬೇಕು. ಒಳ್ಳೆಯ ಯೋಚನೆಗಳು ಒಳ್ಳೆಯ ಫಲಿತಾಂಶವನ್ನೇ ಕೊಡ್ತಾ ಇರುತ್ತೆ. ಅದಕ್ಕಾಗಿ ಕೆಟ್ಟ ಸ್ಥಿತಿಯಲ್ಲಿದ್ದರೂ ಒಳ್ಳೆಯದನ್ನು ಯೋಚಿಸು, ಎದ್ದೇಳು. ನೀನು ಏಕಾಂಗಿಯಲ್ಲ. ನೀನು ನಿನ್ನ ಅರಿವೇ ನಿನ್ನ ಗುರು, ನಿನ್ನೊಳಗಿನ ಬಲವೇ ನಿನ್ನ ಮಿತ್ರ. ಈ ಪ್ರಪಂಚದಲ್ಲಿ ಯಾರಿಗೆ ಯಾರೂ ಇಲ್ಲ. ನಿನಗೆ ನೀನೇ ದುಡಿಬೇಕು, ನೀನೇ ತಿನ್ನಬೇಕು. ಎಣ್ಣೆ ಇದ್ರೇನೆ ಮಾತ್ರ ದೀಪ ಉರಿಯುವುದು, ಹಾಗೆ ದುಡ್ಡಿದ್ರೇನೆ ಪ್ರಪಂಚ ನಡೆಯುವುದು. ನೀನು ಶ್ರಮಪಡು, ಕಷ್ಟಪಡು, ದುಡಿ, ಆದರೆ ಗೆಲ್ಲುವವರೆಗೂ ಯಾವುದೇ ಕಾರಣಕ್ಕೂ ಮಾತ್ರ ನಿಲ್ಲಲೇಬೇಡ. ಯಾರು ಹೇಳುತ್ತಾರೆ ನಿನ್ನ ಕೈಲಿ ಏನು ಆಗಲ್ಲ ಅಂತ? ನಿನ್ನ ಸಾಮರ್ಥ್ಯವನ್ನು ತಿಳಿದುಕೊಳ್ಳದೇನೆ ಮಾತಾಡೋದು ತಪ್ಪಾಗುತ್ತದೆ. ನಿನ್ನ ಶಕ್ತಿಯನ್ನು ತಿಳಿಯದೆ ಮಾತನಾಡುವವರ ಬಗ್ಗೆ ತಲೆ ಕೆಡಿಸ್ಕೋಬೇಡ. ನಿನ್ನಿಂದ ಎಲ್ಲವೂ ಸಾಧ್ಯ. ನೀನು ಮನಸ್ಸು ಮಾಡಿದರೆ ಅಸಾಧ್ಯ ಅನ್ನೋದನ್ನು ಕೂಡ ಸಾಧಿಸಿ ತೋರಿಸ್ತೀಯ. ಬೇರೆಯವರ ಬುದ್ಧಿವಾದಕ್ಕೆ ಕಿವಿ ಕೊಡುವ ಸಮೃದ್ಧಿ ನಿನಗೆ ಇದ್ದರೆ ನೀನು ನಿನ್ನ ಜೀವನದ ಎಷ್ಟು ಅನಾಹುತಗಳನ್ನು ತಪ್ಪಿಸದೆ ಹೋಗ್ತೀಯ.
ಜನ ನಿನ್ನ ಬಗ್ಗೆ ಏನು ಯೋಚಿಸುತ್ತಿದ್ದಾರೆ ಅನ್ನೋದು ನಿನ್ನ ಕೆಲಸ ಆಗಬಾರದು. ನಿನ್ನನ್ನು ಮತ್ತೊಬ್ಬರಿಗೆ ಹೋಲಿಕೆ ಮಾಡ್ಕೋಬೇಡ. ಸಮಸ್ಯೆಗಳ ಬಗ್ಗೆ ಎಂದಿಗೂ ಯೋಚನೆ ಮಾಡಬಾರದು. ಯಾಕೆಂದರೆ ಅದರ ಪರಿಹಾರಕ್ಕಾಗಿ ಯೋಚಿಸಲು ಇರೋ ಸಮಯವನ್ನು ಅದು ತಿಂದು ಹಾಕುತ್ತೆ. ನಿನ್ನ ಸೋಲಿನಲ್ಲಿ ಸಾಧನೆ ಆರಂಭವಾಗೋದು. ಜೀವನದಲ್ಲಿ ನೀನು ಸಾಧಿಸೋಕೆ ಹೋರಾಡುವ ಮುನ್ನ ಮೊದಲು ನಿನ್ನಲ್ಲಿ ಧೈರ್ಯ ಇರಬೇಕು. ಧೈರ್ಯ ಅನ್ನೋದು ನಿನ್ನಲ್ಲಿ ಇಲ್ಲದೆ ಇದ್ರೆ ನೀನು ಜೀವನದಲ್ಲಿ ಏನು ಕೂಡ ಸಾಧಿಸೋದಕ್ಕೆ ಆಗೋಲ್ಲ. ಮನಸ್ಸನ್ನು ಕಲ್ಲು ಮಾಡ್ಕೊ. ನಿನ್ನ ವೈರಿ ಮನೆ ಬಾಗಿಲಿಗೆ ಬಂದರೂ ನಗುನಗುತ್ತಾ ಸ್ವಾಗತಿಸು. ಯಾಕಂದರೆ ತನ್ನನ್ನು ಕಡಿಯುವ ಮನುಷ್ಯನಿಗೆ ಮರ ನೆರಳನ್ನು ನೀಡುತ್ತೆ. ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತ ಮುನ್ನುಗ್ಗು. ಚಿಲ್ಲರೆ ಜನಗಳ ಜೊತೆ ಚಿಲ್ಲರೆ ವಿಷಯಕ್ಕಾಗಿ ವಾಗ್ವಾದಕ್ಕೆ ಇಳಿದು ನೀನು ಚಿಲ್ಲರೆ ಆಗ್ಬೇಡ. ಅವರನ್ನು ಬಿಟ್ಟು ನೀನು ನಿನ್ನ ಕೆಲಸ ಮಾಡ್ತಾ ಮುಂದೆ ಸಾಗು. ಅವರಿಗೆ ನಿನ್ನ ಬೆಲೆ ಮುಂದೆ ಗೊತ್ತಾಗುತ್ತೆ. ನಿನ್ನ ಆತ್ಮಬಲವೇ ನಿನಗೆ ಒಂದು ದೊಡ್ಡ ಶಕ್ತಿ. ನಿನ್ನ ಮೇಲೆ ನಿನಗೆ ನಂಬಿಕೆ ಇರಬೇಕು. ಪರಿಸ್ಥಿತಿ ಬದಲಾಗುತ್ತೆ, ಸ್ನೇಹಿತರು ದೂರ ಆಗ್ತಾರೆ, ಆದ್ರೆ ಬದುಕು ಮಾತ್ರ ಯಾವತ್ತೂ ನಿಲ್ಲೋದಿಲ್ಲ. ನೀನು ಕೂಡ ನಿಲ್ಲಬಾರದು. ಜೀವನದಲ್ಲಿ ಸಾಧನೆ ಎಂಬ ಶಿಲೆಯನ್ನು ಕೆತ್ತಿದ್ದಕ್ಕೆ ಗುರಿಯನ್ನು ಹಾದಿಯಲ್ಲಿ ಎದುರಾಗುವ ಅವಮಾನಗಳನ್ನು ಒಂದೊಂದು ಹುಲಿಪೆಟ್ಟು ಇದ್ದಂತೆ. ಪೆಟ್ಟು ಬಿದ್ದ ಮನುಷ್ಯ ನಾಳೆ ಜೀವನದಲ್ಲಿ ಗೆಲ್ಲುವುದಕ್ಕೆ ಆಗೋದು. ಈ ಪ್ರಪಂಚದಲ್ಲಿ ಯಾರನ್ನು ಬೇಕಾದರೂ ಸೋಲಿಸಬಹುದು, ಆದರೆ ನೋವಿನಲ್ಲಿ ನಗುನಗುತ್ತಿರುವವರ ಮನುಷ್ಯರನ್ನು ಎಂದಿಗೂ ಸೋಲಿಸುವುದಕ್ಕೆ ಆಗಲ್ಲ. ನೀನು ನಿನ್ನ ನೋವುಗಳನ್ನು ನುಂಗಿ ಬದುಕು. ಸ್ವಾಮಿ ವಿವೇಕಾನಂದರು ಹೇಳುತ್ತಾರೆ, ನಾನು ಮಾಡಬಲ್ಲೆ, ನಾನು ಗೆಲ್ಲಬಲ್ಲೆ, ನಾನು ದುಡಿಯಬಲ್ಲೆ ಎಂಬ ನಂಬಿಕೆಯೊಂದು ನಿನ್ನಲ್ಲಿದ್ದರೆ ನಿನ್ನನ್ನು ಸೋಲಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಅತಿಯಾಗಿ ಯೋಚನೆ ಮಾಡೋದನ್ನ ಬಿಟ್ಟು ಬಿಡು. ಜೀವನದಲ್ಲಿ ಏನಾಗುತ್ತೆ ಆಗಲಿ ಅಂತ ಸುಮ್ಮನೆ ನಿನ್ನ ಪಾಲಿಗೆ ನೀನು ಕೆಲಸ ಮಾಡು. ಯಶಸ್ಸು ತಾನಾಗೆ ನಿನಗೆ ಸಿಗುತ್ತೆ. ಯಾವತ್ತೂ ಸಮಸ್ಯೆಗಳ ಬಗ್ಗೆ ಯೋಚನೆ ಮಾಡಬೇಡ. ಯಾವತ್ತು ನಿನ್ನ ಸಮಸ್ಯೆಗಳ ಬಗ್ಗೆ ಯೋಚನೆ ಮಾಡೋದನ್ನು ಬಿಡ್ತೀಯ, ಆಗಲೇ ನೀನು ಗೆಲುವಿನ ಬಾಗಿಲು ತೆಗೆಯುವುದು. ನಿನಗಾದ ನೋವನ್ನು ಬಿಟ್ಟು ಬಿಡು, ಆದ್ರೆ ಆ ನೋವಿನಿಂದ ಕಲಿತ ಪಾಠವನ್ನು ಯಾವತ್ತೂ ಮರಿಬೇಡ. ಯಶಸ್ಸಿನ ಸೂತ್ರ ಮೊದಲು ತಿಳ್ಕೊ. ನೀನು ಕಷ್ಟಪಟ್ರೆ ಅದರ ಪ್ರತಿಫಲ ನಿನಗೆ ಮಾತ್ರ ಸಿಗುತ್ತೆ. ವಿಮಾನ ಗಾಳಿಯ ವಿರುದ್ಧ ದಿಕ್ಕಿನಲ್ಲಿ ಹಾರುತ್ತೆ ಹೊರತು ಗಾಳಿಯ ಜೊತೆಯಲ್ಲಿ ಅಲ್ಲ. ಈ ಜಗತ್ತಲ್ಲಿ ನೀನು ಹೇಗಿದ್ದರೂ ಜನ ಮಾತಾಡುತ್ತಾರೆ. ಅವರಿವರ ಬಗ್ಗೆ ತಲೆ ಕೆಡಿಸ್ಕೋಬೇಡ. ನಿನ್ನ ಜೀವನನ ನಡು ನೀರಿನಲ್ಲಿ ಬಿಡಬೇಡ. ನೀನು ನಿನ್ನ ಜೀವನದಲ್ಲಿ ಯಾರನ್ನು ಮೆಚ್ಚಿಸುವುದಕ್ಕೋಸ್ಕರ ಪ್ರಯತ್ನ ಪಡಬೇಡ. ಒಳ್ಳೆಯತನದಿಂದ ಬದುಕುವುದಕ್ಕೆ ಪ್ರಯತ್ನ ಪಡು. ನಿನ್ನ ಆ ಒಳ್ಳೆಯತನವೇ ಎಲ್ಲರೂ ಇಷ್ಟ ಆಗುತ್ತೆ. ನಿನ್ನಿಂದ ಸಾಧ್ಯ, ನಿನ್ನಿಂದ ಎಲ್ಲವೂ ಸಾಧ್ಯ. ಅಸಾಧ್ಯ ಅನ್ನೋದು ಎಲ್ಲ ಸಾಧಕರಿಗೆ ಹಿಡಿಸದೇ ಇರೋ ಪದ. ಸಾಧಕರ ಪಟ್ಟಿಯಲ್ಲಿ ನಿನ್ನ ಹೆಸರಿರಬೇಕು. ಪ್ರಯತ್ನಗಳಲ್ಲಿ ಸೋಲಾದರೆ ಪರವಾಗಿಲ್ಲ, ಆದರೆ ಪ್ರಯತ್ನ ಮಾಡದೇ ಇರೋದು ದೊಡ್ಡ ಸೋಲು. ಜೀವನ ಅತಿ ದೊಡ್ಡ ಸೋಲು.